ನಮಸ್ಕಾರ ಜನರೇ, ಎಲ್ಲರೂ ಹೇಗಿದ್ದೀರಿ ಜನರೇ? ಇಂದಿನ ಈ ವಿಡಿಯೋದಲ್ಲಿ ಶಿರಸಿಯ ಸುಪ್ರಸಿದ್ಧ ಸಹಸ್ರ ಹೊಂಡದ ದರ್ಶನ ತೋರಿಸುತ್ತೀನಿ, ಬನ್ನಿ ಜನರೇ. ಅದರ ಜೊತೆಗೆ ಮರೀದೆ ನೀವು ಸಬ್ಸ್ಕ್ರೈಬ್ ಆಗಿ ಜನರೇ.
ಹಾಯ್ ಶಿರಸಿ ಜನರೇ, ಚೆನ್ನಾಗಿದ್ದೀರಾ ನೀವೆಲ್ಲ? ಊಟ ಆಯ್ತಾ ನಿಮ್ದೆಲ್ಲಾರ್ದು?
ಅಕ್ಕ, ಶಿರಸಿಯ ಜನರೆಲ್ಲ ಚೆನ್ನಾಗಿದ್ದಾರಾ ಅಂತ ಕೇಳ್ತಿದ್ದಾರೆ. ಅಕ್ಕನಿಗೇನು ಗೊತ್ತು, ಜನರು ಚೆನ್ನಾಗೇ ಇದ್ದಾರೆ. ಆದ್ರೆ ಪಾಪ ಇಲ್ಲಿ ರಸ್ತೆಗಳು ಮಾತ್ರ ಎಲ್ಲ ಕಡೆ ಬಾಯಿ ಬಿಟ್ಕೊಂಡ್ಬಿಟ್ಟಿದೆ. ರಸ್ತೆ ಮಧ್ಯ ಗುಂಡಿಗಳಿದೆಯೋ, ಗುಂಡಿಗಳೇ ರಸ್ತೆಗಳಾಗ್ಬಿಟ್ಟಿದೆಯೋ ಅಂತಾನೆ ತಿಳಿತಾ ಇಲ್ಲ. ಈ ರಸ್ತೆಯನ್ನ ನೋಡಿದ ತಕ್ಷಣ ನಮಗೆ ಮನ್ಸಲ್ಲಿ ಅನ್ಸೋದು ಏನು ಅಂದ್ರೆ,
ನನ್ನ ಸಮಯ ಬಂದಾಯ್ತು, ನಾನು ಹೊರಟ್ ಬರ್ತೀನಿ. Be careful.
ಇಲ್ಲಿ ಐದು ಕತ್ರಿಯಿಂದ ಶುರು ಮಾಡಿ ವಿದ್ಯಾಧಿರಾಜವನ್ನ ದಾಟಿ, ಲಿಂಗದ ಕೋಣವನ್ನು ದಾಟಿ, ಅಕ್ಷಯ ಬಾಗಿಲಿನಲ್ಲಿ ಬಂದು ಮೀನು ಮಾರ್ಕೆಟನ್ನು ದಾಟಿ, ಅಲ್ಲಿಂದ ನೀಲೇಕಣಿಯಲ್ಲಿ ಬರೋ ತನಕ ಗುಂಡಿಗಳೋ ಗುಂಡಿಗಳು, ಸರ್ವಂ ಗುಂಡಿಮಯಂ. ಪ್ರತಿದಿನ ಓಡಾಡ್ತಾ ಇರ್ಬೇಕಾದ್ರೆ ಶಿರಸಿಯ ಸತ್ಪ್ರಜೆಗಳು ಈ ಗುಂಡಿಗಳನ್ನು ದಾಟ್ತಾ ದಾಟ್ತಾ ಕಾರಣಕರ್ತರಿಗೂ ಶಾಸಕರಿಗೂ ಇಡೀ ಶಾಪ ಹಾಕೋದು ಸರ್ವೇ ಸಾಮಾನ್ಯ ಆಗೋಗಿದೆ. ಪ್ರತಿದಿನ ಬೈಗುಳಗಳನ್ನ ಕೇಳಿ ಕೇಳಿ ರೂಢಿ ಆದ್ಮೇಲೆ ಹ ಇದೆಲ್ಲ ನೆಗ್ಲೆಕ್ಟ್ ಮಾಡೋ ವಿಚಾರ ಆಗೋಗಿದೆ ಅಂತ ಅನ್ಸುತ್ತೆ. ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ, ಒಮ್ಮೆ ನೀವು ನೋಡ್ಲೇಬೇಕು ಶಿರಸಿ ಗುಂಡಿ. ರಸ್ತೆ ಇಲ್ಲ ಇಲ್ಲಿ ಪೂರ್ತಿ ಗುಂಡಿ ಗುಂಡಿ, ತಾಕತ್ತಿದ್ರೆ ದಾಟಿಸಿ ನೋಡಿ ನಿಮ್ಮ ಬಂಡಿ. ಗುಂಡಿ ಗುಂಡಿ ಇಲ್ದೆ ಎಲ್ಲೂ ಇಲ್ಲ ದಾರಿ, ಕಾಲು ಹೆಜ್ಜೆನ ಇಡೋಕು ಇಲ್ಲಿ ಕಷ್ಟ ಆಗುತ್ತೆ ಭಾರಿ. ಪೆಟ್ರೋಲ್ ಬ್ಯಾಂಕ್ ಎದುರು ಗುಂಡಿಯ ಟ್ರಾಫಿಕ್ ಜಾಮು ಕಂಡೇ, ಇದುವೇ ನಮ್ಮ ಹಣೆ ಬರಹ ಅಂದ್ಕೊಂಡು ಬಂದಿ. ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ, ಒಮ್ಮೆ ನೀವು ನೋಡ್ಲೇಬೇಕು ಶಿರಸಿ ಗುಂಡಿ. ರಸ್ತೆ ಇಲ್ಲ ಇಲ್ಲಿ ಪೂರ್ತಿ ಗುಂಡಿ ಗುಂಡಿ, ತಾಕತ್ತಿದ್ರೆ ದಾಟಿಸಿ ನೋಡಿ ನಿಮ್ಮ ಬಂಡಿ. ನೋಡಿದ್ರಲ್ಲ ಶಿರಸಿಯ ಪೇಟೆಯ ಒಳಗಡೆನೆ ಅದೆಷ್ಟು ಗುಂಡಿಗಳು ಬಿದ್ದಿವೆ ಅಂತ. ಈಗ ನೀವು ಸುಮ್ಮನೆ ಒಂದ್ಸಲ ಇಮ್ಯಾಜಿನ್ ಮಾಡ್ಕೊಳ್ಳಿ, ಪ್ರತಿ ದಿನ ಇದೇ ರಸ್ತೆಯಲ್ಲಿ ಓಡಾಡೋ ಜನರ ಸ್ಥಿತಿಗತಿಗಳು ಹೇಗಿರಬೇಡ, ಅದೆಷ್ಟು ಬಾರಿ ಶಾಪ ಹಾಕಿರ್ಬೋದು ಅಂತ. ಪ್ರತಿ ಐದು ವರ್ಷಕ್ಕೊಮ್ಮೆ ಶಾಸಕರು ಬದಲಾಗಬಹುದು, ಇಲ್ಲ ಅವರೇ ಚುನಾಯಿತರಾಗಬಹುದು. ಪಕ್ಷಗಳು ಯಾವುದೇ ಇರಲಿ ಅದು ಬೇರೆ ವಿಚಾರ. ಆದ್ರೆ ಇಲ್ಲಿರುವಂತಹ ಹೊಂಡಗಳು ಮಾತ್ರ ಪರ್ಮನೆಂಟ್. ಹಾ ಹಾ ಒಂದ್ ನಿಮಿಷ, ಇದು ಕೇವಲ ನೀಲೇಕಣಿಯಿಂದ ಐದು ರಸ್ತೆವರೆಗಿನ ಕತೆ. ಇನ್ನು ಹುಬ್ಬಳ್ಳಿ ರಸ್ತೆ ಕತೆ ಏನು, ಬನವಾಸಿ ಕತೆ ಏನು, ದೇವರೇ ಬಲ್ಲ.
ಈ ರಸ್ತೆಗಳ ಮೇಲಿರುವಂತಹ ಬಾವಿಗಳನ್ನ ನೋಡಿದಾಗ ನನಗೆ ಕಾಡುವಂತಹ ಒಂದೇ ಒಂದು ಪ್ರಶ್ನೆ, ಮಾನ್ಯ ಎಂ ಪಿ ಮತ್ತು ಎಂ ಎಲ್ ಎ ಸಾಹೇಬ್ರೆ, ನಿಜವಾಗ್ಲೂ ನೀವು ಇದೇ ರಸ್ತೆಯಲ್ಲಿ ಓಡಾಡ್ತೀರಾ ಅಂತ.
ಹೇಳ್ಬೇಕು ನೀವೆಲ್ಲ ಇದನ್ನ. ಸತ್ಯ ಹೇಳ್ರಿ, ಸುಳ್ಳು ಹೇಳಕ್ ಹೋಗ್ಬೇಡಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.